ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ. ತಮ್ಮ ಆರೋಗ್ಯವನ್ನು ಲೆಕ್ಕಿಸದೆ ನಾಗರಿಕ ಸಮಾಜ ಸೇರಿದಂತೆ ಇಡೀ ಪಟ್ಟಣದ ಕಸವನ್ನ ತೆರವುಗೊಳಿಸಿ ನೈರ್ಮಲ್ಯ ಕಾಪಾಡಿ ಆರೋಗ್ಯವಂತ ಸಮಾಜದ ನಿರ್ಮಾಣಕ್ಕಾಗಿ ದುಡಿಯುತ್ತಿರುವ ಪೌರ ಕಾರ್ಮಿಕರ ಬದುಕು ಇಂದು ಸಂಕಷ್ಟದಲ್ಲಿದೆ ಎಂದು ಪುರಸಭೆ ಅಧ್ಯಕ್ಷ ಪಂಕಜ ಪ್ರಕಾಶ್ ಹೇಳಿದರು. ಕೃಷ್ಣರಾಜಪೇಟೆ ಪಟ್ಟಣದಲ್ಲಿ ಪುರಸಭೆಯು ಹಮ್ಮಿಕೊಂಡಿದ್ದ ಪೌರ ಕಾರ್ಮಿಕರ ದಿನಾಚರಣೆಯ ಕಾರ್ಯಕ್ರಮವನ್ನು ಸಸಿಗೆ ನೀರಿಡುವ ಮೂಲಕ ಉದ್ಘಾಟಿಸಿ, ವಿವಿಧ ಆಟೋಟಗಳಲ್ಲಿ ಭಾಗವಹಿಸಿ ಗೆಲುವು ಸಾಧಿಸಿದ್ದ ಪೌರ ಕಾರ್ಮಿಕರಿಗೆ ಬಹುಮಾನಗಳನ್ನು ವಿತರಿಸಿ, ಪೌರ ಕಾರ್ಮಿಕರನ್ನು ಸನ್ಮಾನಿಸಿ ಗೌರವಿಸಿ ಮಾತನಾಡಿದರು. ಪುರಸಭೆಯ ಆರ್ಥಿಕ ಸಂಕಷ್ಟದಿಂದಾಗಿ ಕಳೆದ 4 ತಿಂಗಳುಗಳಿಂದ ಪೌರ ಕಾರ್ಮಿಕರಿಗೆ ವೇತನವನ್ನು ನೀಡಲು ಪುರಸಭೆಯಿಂದ ಸಾಧ್ಯವಾಗಿಲ್ಲ. ಆದರೂ ಕೂಡ ಪೌರ ಕಾರ್ಮಿಕರಿಗೆ ಸಂವಿಧಾನಬದ್ಧವಾಗಿ ಸಿಗಬೇಕಾದ ಮನೆ ಹಾಗೂ ನಿವೇಶನಗಳನ್ನ ವಿತರಿಸಲು ಆಡಳಿತ ಮಂಡಳಿಯು ಬದ್ಧತೆಯಿಂದ ಕೆಲಸ ಮಾಡುತ್ತಿದೆ. ಪೌರ ಕಾರ್ಮಿಕರಿಗೆ ನೀಡಬೇಕಾದ ಸಮವಸ್ತ್ರ, ಕೈಗವಸಗಳು, ಬೂಟುಗಳು, ಮಧ್ಯಾಹ್ನದ ಬಿಸಿ ಊಟ ಸೇರಿದಂತೆ ಆರೋಗ್ಯ ವಿಮಾ ಸೌಲಭ್ಯವನ್ನು ಪೌರ ಕಾರ್ಮಿಕರಿಗೆ ನೀಡುವುದಲ್ಲದೆ ಸರ್ಕಾರದ ವತಿಯಿಂದ ದೊರೆಯುವ ಎಲ್ಲ ಸಂವಿಧಾನಬದ್ಧವಾದ ಸೌಲಭ್ಯಗಳನ್ನು ಪೌರ ಕಾರ್ಮಿಕರಿಗೆ ಹಾಗೂ ಅವರ ಕುಟುಂಬ ಸದಸ್ಯರಿಗೆ ಒದಗಿಸಿಕೊಡುವ ಮೂಲಕ ಪುರಸಭೆ ಆಡಳಿತ ಮಂಡಳಿಯು ಸಾಮಾಜಿಕ ನ್ಯಾಯವನ್ನ ಎತ್ತಿ ಹಿಡಿಯುವ ದಿಕ್ಕಿನಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಿದೆ. ಪೌರ ಕಾರ್ಮಿಕರು ಏನೇ ಕಷ್ಟ ಬಂದರೂ ಎದೆಗುಂದಬೇಕಾಗಿಲ್ಲ. ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡುವ ದಿಕ್ಕಿನಲ್ಲಿ ಪುರಸಭೆ ಆಡಳಿತ ಮಂಡಳಿಯ ನಿಮ್ಮೊಂದಿಗಿದೆ. ನೀವು ಯಾವುದಕ್ಕೂ ಹೆದರಬೇಡಿ, ಜಗ್ಗಬೇಡಿ, ನಿಮ್ಮೊಂದಿಗೆ ನಾವಿದ್ದೇವೆ ಎಂದು ಪುರಸಭೆ ಅಧ್ಯಕ್ಷ ಪಂಕಜ ಅಭಯ ನೀಡಿದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಕುಟುಂಬದವ್ರ ಜೊತೆ ಒಂದಿನ ಖುಷಿಯಾಗಿ ಕಾಲ ಕಳಿಬೇಕು ಅಂತ ಒಂದು ಅವಕಾಶ ಇದೆ. ಇವತ್ತು ಏನಿದೆ ಅದನ್ನ ಸಣ್ಣ ಪುಟ್ಟ ತಪ್ಪುಗಳಿದ್ರೆ ಸರಿಪಡಿಸಿಕೊಂಡು ನೀವು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಸೇರಿ ಏನೇನು ಆಗ್ಬೇಕು ಎಲ್ಲ ನಮ್ಮ ಕಚೇರಿಗಳಲ್ಲಿ ಚರ್ಚೆ ಮಾಡಿ ನಾವು ಕಾರ್ಯಕ್ರಮವನ್ನ ಮಾಡಿಸೋಣ. ನಿಮ್ಗೆ ಏನೇ ಸವಲತ್ತು ಕೊಡಬೇಕಾದ್ರೂ ಅಧಿಕಾರಿಗಳು ಮತ್ತೆ ಸರ್ವ ಸದಸ್ಯರೆಲ್ಲರೂ ಸೇರಿ ನಾವು ಡಿಸ್ಕಸ್ ಮಾಡಿ ಕೊಡ್ಸಕ್ಕೆ ಸಾಗುವಷ್ಟು ಪ್ರಯತ್ನ ಪಡ್ತೀವಿ. ಈ ಬಗ್ಗೆ ಯಾರು ಅನ್ಯತೆ ಭಾವಿಸುವಂಗಿಲ್ಲ, ಅರ್ಥ ಆಯ್ತಾ? ಹಾಗಾಗಿ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ಪತ್ರಿಕಾ ಮಾಧ್ಯಮದವರು, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ನಮ್ಮ ಸರ್ವ ಸದಸ್ಯರು ಮತ್ತೆ ಪೌರ ಕಾರ್ಮಿಕ ಸಿಬ್ಬಂದಿ ವರ್ಗದವರು, ನನ್ನ ಕಚೇರಿ ಬಂಧು ಮಿತ್ರರಿಗೂ ಸಹ ಧನ್ಯವಾದ ಹೇಳುತ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಟ್ಟದಕ್ಕೆ ನಮಗೆ ನಮ್ಮ ವಿಶ್ವನಾಥ್ ಸರ್ ಕೂಡ ಬಂದಿದ್ರು, ಅವರು ಕೂಡ ಧನ್ಯವಾದ ಹೇಳ್ತಾರೆ.
ನೀಲ್ಕಂಠಣ್ಣ.
ನೀಲ್ಕಂಠ ಅವರು ಕೂಡ ಬಹಳ ಅಚ್ಚುಕಟ್ಟಾಗಿ ಒಂದು ಆಂಕರಿಂಗ್ ಮಾಡಿಕೊಟ್ರು ನಮಗೆ. ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಕಾರ್ಯಕ್ರಮ ಕೂಡ ಅವ್ರನ್ನ ನಾವು ಕರಿತೀವಿ. ಇವತ್ತು ಇಷ್ಟು ಸಾಕು ಅಂತ ಹೇಳ್ತೀವಿ. ಮಳೆ ಬೇರೆ ಶುರುವಾಗಿದೆ. ಎಲ್ಲರೂ ಅಚ್ಚುಕಟ್ಟಾಗಿ ಊಟ ತಿಂಡಿ ಮಾಡಿ ನಿಮ್ ಕುಟುಂಬದ ಜೊತೆ ಖುಷಿಯಿಂದ ಇರಿ. ಮತ್ತೆ ನಮ್ಮ ಪೌರಕಾರ್ಮಿಕರಾದ ನಮ್ಮ ಇವರು ಕೂಡ ಮಾತಾಡಕ್ ಬಂದಿದ್ರೆ ಅವರು ಕೂಡ ಅವ್ರ ಅನಿಸಿಕೆಗಳನ್ನ ಹೇಳ್ಬೋದು. ಇವತ್ತಿನ ದಿನ ಯಾರು ಯಾವುದೇ ವಿಚಾರಗಳಿಲ್ಲ, ಅವ್ರ ಅನಿಸಿಕೆಗಳನ್ನು ಮಾತಾಡಕ್ಕೆ ಒಂದು ವೇದಿಕೆ ಇದೆ.
ಮಾತಾಡ್ತಾರೆ. ನಾವು ಈಗ ಹೊಸದಾಗಿ ಆಗಿರೋ ಅಧ್ಯಕ್ಷರಾಗಿರೋದ್ರಿಂದ ನಮಗೂ ಏನು ತಿಳ್ಕೊಳ್ಳೋದು ಮಾಡೋದು ಇರುತ್ತೆ. ನಾವು ಕೊನೆವರೆಗೂ ಇರೋವರೆಗೂ ನಮ್ಗೆ ಏನು ಸಹಾಯ ಬೇಕು, ನಮ್ಗೇನು ಐತೆ, ನಿಮ್ಗೆ ಏನ್ ಮಾಡ್ಕೊಡ್ಬೇಕು, ಸರ್ಕಾರ ಸವಲತ್ತು ನಮ್ಮಪ್ಪನ ಮನೆ ನಾನ್ ಕೊಡಲ್ಲ, ಸರ್ಕಾರ ಏನ್ ಕೊಡೋದು ಅದು ಕಲ್ಪಿಸಕ್ಕೆ ನಮ್ದೇನು ಅಭ್ಯಂತರ ಇಲ್ಲ, ನಮ್ಮ ಸದಸ್ಯರುಗಳು ಯಾರು ಅಭ್ಯಂತರ ಇಲ್ಲ, ನಮ್ಗೇನೈತೆ ಕೊಡಿಸ್ತೀವಿ. ಮತ್ತೆ ಸೈಟ್ಗಳು ಎಲ್ಲಾನು ವ್ಯವಸ್ಥೆ ಮಾಡ್ತಾ ಇದೀವಿ ಹೇಳಿದ್ರು, ಈಗ ಎಲ್ಲಾನು ನಾವು ರೆಡಿ ಮಾಡ್ತಾ ಇದ್ದೀವಿ, ನಾವು ಕೊಡ್ತೀವಿ. ಯಾರೋ ಸಂಬಳ ಕೊಟ್ಟಿಲ್ಲ ಏನಿಲ್ಲ, ನಿಮ್ಗೆ ಯಾವಾಗ ನಾವ್ ಇರೋವರೆಗೂ ನಿಮ್ಗೆ ಏನ್ ಲಾಸ್ಟ್ ವರ್ಗೂ ಸಂಬಳ ಬೇಕು ಬೇಡ ನಾವ್ ನೋಡ್ಕೋತೀವಿ, ನಾವು ಕೊಡೋದು ನಮಗ್ ಗೊತ್ತೈತೆ. ನೀವು ಅದ್ರ ಬಗ್ಗೆ ನೀವು ಬೇಜಾರ್ ಮಾಡ್ಕೋಬೇಡಿ. ಯಾರೋ ಹೇಳಿದ್ರು ಅವ್ರು ಇನ್ನೊಂದ್ ಹೇಳ್ತಾರೆ ಇನ್ನೊಂದ್ ಮಾಡ್ತಾರೆ, ಅವೇನಿಲ್ಲ. ನಮ್ಗೆ ನಿಮ್ ಸಂಬಳ ಕೊಡೋ ಯಾವ ಅಭ್ಯಂತರ ಇಲ್ಲ, ಆಗು ಹೋಗುಗಳು ಏನೇ ಇರುತ್ತೆ ನಾವು ಕೊಟ್ಟೆ ಕೊಡ್ತೀವಿ ನಿಮ್ಗೆ ಸಂಬಳ, ಅದ್ರ ಮೇಲೆ ಯಾರು ಬೇಜಾರ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತೀನಿ. ಎಲ್ಲ ನೀವು ಸ್ವಚ್ಛತೆ ಮಾಡದೆ ಹೋದ್ರೆ ಪುರಸಭೆಯಲ್ಲಿ ಮತ್ತೆ ನಗರ ಇದು ಕೆಆರ್ಪೇಟೆ ಪಟ್ಟಣದಲ್ಲಿ ಮಾಡಿದವರು ಯಾರು ಸ್ವಚ್ಛವಾಗಿರಕ್ ಸಾಧ್ಯ ಇಲ್ಲ. ನಿಮ್ಮಿಂದನೇ ನಮ್ಗೆ, ನಾವಿಂದ ನಿಮ್ಗೆ ನಮ್ಮ ಆವ.
ಅದನ್ನ ಮಾಡ್ಸಕ್ ಹೋಗೋದಿಲ್ಲ, ನೆಗ್ಲೆಕ್ಟ್ ಮಾಡ್ತಾರೆ. ದಯಮಾಡಿ ನಾವು ಎರಡು ಮಾತಾಡಕ್ ಅವಕಾಶ ಕೊಟ್ಟಾಗ ಇಂಥದ್ದೊಂದು ನಿಮ್ಮ ಮನವರಿಕೆ ಮಾಡ್ಕೊಡ್ಬೇಕು ಅಂತ ಅನ್ಕೋತಾ ಇದ್ದೀನಿ. ದಯಮಾಡಿ ಅದರಿಂದ ಏನೂ ನಿಮ್ ಖರ್ಚಾಗೋದಿಲ್ಲ. ಇವ್ರಿಗೆ ESI PF ಇರ್ಬೋದು, ಕೆಲವ್ರಿಗೆ ಇಲ್ಲದೆ ಇದ್ದಾಗ ಐತಲ್ವ ಸರ್ ಇದಕ್ಕೆ ಇವ್ರಿಗೆ ಇನ್ಶೂರೆನ್ಸ್ ಎಲ್ಲರಿಗೂ ಅದರಿಂದ ಆಗಿದೆಯಲ್ವಾ? ಮತ್ತೆ ಇನ್ಶೂರೆನ್ಸ್ ಅಂತಂದ್ರೆ ಅದು ಮೆಡಿಕಲ್ ಇನ್ಶೂರೆನ್ಸಾ? ಹಾ, ನೀವು ಹೇಳ್ಬೋದು ಸರ್, ಅವ್ರಿಗೆ ಏನಾದ್ರು ಹತಾಚುರಿ ಆದ್ರೆ ದುಡ್ಡು ಬರುತ್ತೆ, ಅದು ಪ್ರಾವಿಡೆಂಟ್ ಫಂಡ್ ಬರ್ತದೆ. ಹೆಲ್ತ್ ಇನ್ಶೂರೆನ್ಸ್ ನಾನು ಹೇಳ್ತಾ ಇರೋದು, ಹೆಲ್ತ್ ಇನ್ಶೂರೆನ್ಸ್ ಇದೆಯಾ? ಅಲ್ಲ, ಇವ್ರಿಗೆ ಯಾರಿಗೆ ಪರ್ಮನೆಂಟ್ ಅವ್ರಿಗೆ ಇರ್ತದೆ, ಸರ್ಕಾರ ಸವಲತ್ತು ಕೊಡ್ತದೆ. ಈ ಇವ್ರಿಗೆ ಕಾಂಟ್ರಾಕ್ಟ್ ಬೇಸಿಸ್ ಇರೋರ್ಗೆ ಹಾ ಅದು ಬರೋದಿಲ್ಲ, ಶಿಬಿರದಲ್ಲಿ ಬರೋದಿಲ್ಲ ಅಣ್ಣ. ಅದು ಇನ್ಶೂರೆನ್ಸೇ ಇರಬೇಕು, ಆರೋಗ್ಯದ ಇನ್ಶೂರೆನ್ಸ್ ಅಂದ್ರೆ. ಈಗ ನಾವೀಗ ನಮ್ಗೆ ಒಂದು ಏಟಾಯ್ತು, ಕಾರ್ಡ್ ಇನ್ಶೂರೆನ್ಸ್ ಕಾರ್ಡ್ ಕೊಟ್ಟು ನಾವೇನ್ 2000 ರೂಪಾಯಿ ದುಡ್ಡು ಕಟ್ದು ಆಪರೇಷನ್ ಮಾಡಿಸ್ಕೊಂಡು ಈಚೆಗೆ ಬಂದು, ಅದೇ ದುಡ್ಡಿಲ್ಲ ಅಂತ ಅಂದಾಗ ಏನಾಯ್ತದೆ? ಒಂದು ಅವೇರ್ನೆಸ್. ಆಮೇಲೆ ನಿಮ್ಗೆ ಅಂತಲ್ಲ, ಪ್ರತಿಯೊಬ್ಬನಿಗೂ ಸಹ, ನಮ್ಗಳಿಗಾದ್ರೂ ಅಷ್ಟೇ, ಎಲ್ಲಾ ಸ್ನೇಹಿತರುಗಳಿಗೂ ಅವ್ರ ಮನೆಗೆ ಫ್ಯಾಮಿಲಿಗೆ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸಿ, ಪ್ರತಿ ಕುಟುಂಬಕ್ಕೂ ಅವಶ್ಯಕತೆ ಇದೆ. ಇನ್ಮೇಲೆ ಇನ್ನೊಂದು ಸಣ್ಣ ಉದಾಹರಣೆ ಹೇಳ್ಬಿಡ್ತೀನಿ. ಹೊರದೇಶದಲ್ಲೆಲ್ಲ ಇನ್ಶೂರೆನ್ಸ್.
ನಿಮ್ ಸರ್ಕಾರ ಮಟ್ಟದಲ್ಲಿ ನಮ್ಮ 24x7 ಅಲ್ಲಿ ನಿಮ್ಗೆ ಶೂಗಳು ಕೊಡ್ತಾರೆ. SWM ಕಾರ್ಯಕ್ರಮದಲ್ಲಿ ಸರ್ಕಾರ ಕಾರ್ಯಕ್ರಮ ಬಿಟ್ರೆ ನಿಮ್ಗೆ ಬೇರೆ ತರದ ಅನುಕೂಲ ಯಾವ್ದು ಆಗ್ತಾ ಇಲ್ಲ. ಹಾಗಾಗಿ ನೀವು ಎಲ್ಲಿವರೆಗೂ ಪ್ರಶ್ನೆ ಮಾಡೋ ನಿಟ್ಟಿನಲ್ಲಿ ನೀವು ಬಾಳೋದಿಲ್ವೋ, ಎಲ್ಲಿವರೆಗೂ ನೀವು ಎದುರ್ಕತ್ತೀರೋ ಅಲ್ಲಿವರೆಗೂ ಹಿಂಗೇನೆ. ಇವತ್ತು ನಿಮ್ಮನ್ನ ನಮ್ಗೆ ಯಾಕೆ ಕೊಡ್ತಾರ ಪ್ರಶ್ನೆ ಮಾಡೋ ಮಕ್ಕಳನ್ನ ಬೆಳಿಬೇಕು. ಇವತ್ತು ಪೌರಕಾರ್ಮಿಕ ಮಕ್ಕಳು ಪೌರಕಾರ್ಮಿಕರಾಗ್ಬೇಕಾ, IAS ಅಧಿಕಾರಿ ಆಗ್ಬಾರ್ದಾ, ಜಿಲ್ಲಾಧಿಕಾರಿಗಳಾಗ್ಬಾರ್ದಾ, SP ಆಗ್ಬಾರ್ದು, ಏನಾಗ್ಬೇಕು ಆಗ್ಬೇಕು ಅಂತಂದ್ರೆ ದಯಮಾಡಿ ನಿಮ್ಮ ಮಕ್ಕಳನ್ನ ಎಜುಕೇಶನ್ ಕೊಡೋ ಮಕ್ಕಳು ತಗೊಳ್ಳಿ. ಇವತ್ತು ಯಾರ ಅಂಗಲ್ಲೂ ನೀವಿಲ್ಲ, ಸರ್ಕಾರದ ಅಂಗಲ್ಲಿ ಇದ್ದೀರಿ, ಸರ್ಕಾರ ಸಂಬಳ ತಗೋತಾ ಇದ್ದೀರಿ. ಪ್ರತಿಯೊಬ್ಬ ಮಕ್ಕಳು ಕೂಡ ವಿದ್ಯಾಭ್ಯಾಸ ಮಾಡಿಸಿ, ವಿದ್ಯಾಭ್ಯಾಸ ಮಾಡಿ ನಿಮ್ಮ ನಿಮ್ಮ ಮನೆ ನಿಮ್ಮನ್ನ ಒಬ್ಬ ಅಧಿಕಾರಿಗಳಾಗ್ಬೇಕು. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಭಾಗಿಯಾಗಿ ಅಂತ ಹೇಳ್ತಾ, ನೀವು ಇವತ್ತು ರಾಯಭಾರಿಗಳಾಗ್ಬೇಕು. ಏನಾದ್ರು ನಮ್ಮ ಪೌರ ಕಾರ್ಮಿಕರು ಇಂಡಿಯಾಕ್ಕೆ ರಾಯಭಾರಿ ಯಾಕೆ ಅಂತಂತಂದ್ರೆ, ಇಡೀ ಊರನ್ನ ಕ್ಲೀನ್ ಮಾಡಿ ಇಡೀ ದೇಶದನ್ನೇ ಕೊಳೆನ ಕೊಳೆ ತೆಗೆಯಂತಹ ಕೆಲಸವನ್ನ ಮಾಡುವಂತ ನಿಜವಾದ ಕಾಯಕ ಯೋಗಿಗಳು ನೀವು. ಇವತ್ತು ದೇಶದಲ್ಲಿ ಮಿಲಿಟರಿ ಹೆಂಗೆ ನಮ್ ರಕ್ಷಣೆ ಮಾಡ್ತಾ ಇದ್ದಾರೋ ಹಂಗೆ ನೀವುಗಳು ನಮ್ಮ ಊರನ್ನ ನಮ್ಮನ್ನೆಲ್ಲ ನೀವು ಸ್ವಚ್ಛವಾಗಿ ನಾವು ನಿಧಾನಕ್ಕೆ ಈ ತಲೆ ಎತ್ತಿ ನಡೆಯೋದಿಕ್ಕೆ, ಈ ರೋಡಲ್ಲಿ ರಸ್ತೆಯಲ್ಲಿ ನೀಟಾಗಿ ಓಡಾಡೋದಕ್ಕೆ ಕಾರಣಕರ್ತರು ನೀವುಗಳು. ಹಾಗಾಗಿ ನಿಮ್ಮನ್ನ ಎಷ್ಟು ನೆನೆಸ್ಕೊಂಡ್ರು ನಾವು ಕೃತಜ್ಞತೆ ಸಲ್ಲಿಸಿರುವುದು ತಪ್ಪಿತಲ್ಲ. ಹಾಗಾಗಿ ನೀವು ಒಂದು ವಾರ ಏನಾದ್ರು ನೀವು ಮನೇಲಿ ಇಟ್ಕೊಂಡ್ಬಿಟ್ರೆ ನಿಮ್ಗೆ ಚಳಿಗಾಲ, ಮಳೆಗಾಲ, ಬೇಸಿಗೆ ಕಾಲ ಯಾವುದೂ ಇಲ್ಲ. ಚಳಿಗಾಲದಲ್ಲಿ ಕೆಲಸ ಮಾಡಬೇಕು, ಮಳೆಗಾಲದಲ್ಲಿ ಕೆಲಸ ಮಾಡಬೇಕು, ಬೇಸಿಗೆಗಾಲದಲ್ಲಿ ಕೆಲಸ ಮಾಡಬೇಕು, ಅದು ನಿಮ್ ವೃತ್ತಿ. ಆದ್ರೆ ಒಂದ್ ವಾರ ನಿಲ್ಲಿಸ್ಬಿಡಿ, ಊರು ಯಾವ ಮಾಡ್ಕೊಯ್ತದೆ? ಅದರ ದಯಮಾಡಿ ಎಲ್ಲಾ ಸದಸ್ಯರುಗಳು ಅರ್ಥ ಮಾಡ್ಕೊಂಡು ಅವ್ರು ಮೊದಲನೇದಾಗಿ ಸಂಬಳವನ್ನು ಕೊಡಿಸಿ, ಅದಾದ್ಮೇಲೆ ಅವ್ರ ನಿವೇಶನ ಕೊಡಿಸಿ. ಈ ಒಂದೂವರೆ ತಿಂಗಳಿದೆ ನಮ್ಮ ಬಾಡಿ ಅನ್ಕೊಂಡಿದ್ದೀನಿ, ಅದ್ರಲ್ಲಿ 20 ದಿವಸ ರಜಾ ಇರ್ತವೆ, ಇನ್ನು 10 ದಿವಸ ಕುತ್ಕೊಳ್ತೀರ, ಸಂತೋಷ ಕುತ್ಕೊಳ್ಳಿ ಹಂಗಂತ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ಪೌರಕಾರ್ಮಿಕ ದಿನಾಚರಣೆ ಶುಭಾಶಯವನ್ನು ಕೋರ್ತಾ ನೀವೆಲ್ಲರೂ ಕೂಡ ಒಗ್ಗಟ್ಟಾಗಿರಿ. ನೋಡಿ, ನಿಮ್ಗೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಇದುವರೆಗೂ ನಿಮ್ಗಳಿಗೆ ಪೌರ ಕಾರ್ಮಿಕರಿಗೆ ಒಂದು ಇದಿಲ್ಲ, ನಿವೇಶನದಲ್ಲಿ ಇದೆ, ನಾಮಕಾವಸ್ಥೆ ಇದೆ. ಸಂಘ ಸಂಸ್ಥೆ ಚಟುವಟಿಕೆ ಮಾಡೋದಕ್ಕೆ ನೀವೆಲ್ಲ ಕುತ್ಕೊಂಡು ಮಾತಾಡ್ಲಿಕ್ಕೆ ಒಂದು ಆಫೀಸ್ ಇಲ್ಲ, ಸಪರೇಟ್ ಆಗಿ ನೀವು ಡ್ರೆಸ್ ಚೇಂಜ್ ಮಾಡ್ಲಿಕ್ಕೆ ಒಂದು ಆಫೀಸ್ ಇಲ್ಲ. ಯಾಕೆ ಮಾಡ್ಕೊಂಡಿಲ್ಲ ನೀವು? ಪುರಸಭೆಯಾಗಿ 15 ವರ್ಷ ಅಂತ ಗೊತ್ತಾ, 10 ವರ್ಷ ಬರ್ತಾ ಇದೆ.
ಹಬ್ಬದ ವಾತಾವರಣ ಕಳೆದ ವರ್ಷ ಮಾಡಬೇಕಾಯ್ತು, ಅನಿವಾರ್ಯ ಕಾರಣದಿಂದ ಮಾಡೋಕ್ಕಾಗಿಲ್ಲ, ನಾನು ಕ್ಷಮೆ ಕೇಳಿ. ಈ ಪೌರ ಕಾರ್ಮಿಕ ದಿನಾಚರಣೆಯ ಅಧ್ಯಕ್ಷತೆ ವಹಿಸಿರುವ ನಮ್ಮ ಪುರಸಭೆಯ ಅಧ್ಯಕ್ಷರಾದ ಶ್ರೀಮತಿ ಪಂಕಜ ಪ್ರಕಾಶ್ ಅವರೇ, ಉಪಾಧ್ಯಕ್ಷರಾದ ಸೌಭಾಗ್ಯ ಉಮೇಶ್ ಅವರೇ, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಪ್ರವೀಣ್ ಅವರೇ, ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ರವೀಂದ್ರ ಬಾಬು ಅವರೇ, ಪ್ರಮೋದ್ ಕುಮಾರ್ ಅವರೇ, ಗಿರಿಯಣ್ಣ ಅವರೇ, ನಮ್ಮ ದಿನೇಶ್ ಅಣ್ಣ, ನಾಮಿನಿ ಸದಸ್ಯರುಗಳು ಮಹೇಶ್, ನಮ್ಮ ಎಲ್ಲ ಅವರೇ, ನಮ್ಮ ಮುಖ್ಯಾಧಿಕಾರಿ, ಇವತ್ತು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ಬೇಕಾಯ್ತು. ಅದೇನು ಕಳೆದ ಬಾರಿ ಮಾಡಿಲ್ಲ, ಮತ್ತೆ ಅವ್ರಿಗೆ ಸವಲತ್ತುಗಳು ತಲುಪಿಲ್ಲ ಅಂತ ಹೇಳಿ ಕೆಲವರು ಬಂದಿಲ್ಲ. ಅದಕ್ಕೆ ನನ್ನ ಮನಸ್ಸು ನೋವಾಯ್ತಾ ಇದೆ. ಇವತ್ತು ಇಡೀ ದೇಶದಲ್ಲಿ ಪೌರ ಕಾರ್ಮಿಕರು ಪಟ್ಟಣ ಅವರು ನಿದ್ದೆಗೆಟ್ಟಿ ಆರೋಗ್ಯ ಕೆಡಿಸ್ಕೊಂಡು ಇವತ್ತು ಪಟ್ಟಣನ ಸ್ವಚ್ಛತೆಗೊಳಿಸ್ತಾರೆ. ಅವ್ರಿಗೆ ನಾವು ಏನೇ ಸವಲತ್ತು ಕೂಡ ಕೊಡಕ್ಕಾಗಿಲ್ಲ. ಈಗ ನಮ್ದು ಅವಧಿ ಮುಗಿತಾ ಬಂದ್ರು ಕೂಡ ಅವ್ರಿಗೆ ಕೆಲವು ಸವಲತ್ತುಗಳ ನಮ್ಮ ಅಧಿಕಾರಿಗಳು ಕೌನ್ಸಿಲ್ ಬಾಡಿ ಇದ್ರು ಕೊಡ್ತಾರೆ, ಇಲ್ಲದೇ ಇದ್ರು ಕೊಡ್ತಾರೆ. ಅವ್ರಿಗೆ ನಿವೇಶನ ಒದಗಿಸ್ಕೊಡುವಂತ ಕೆಲಸ ಮಾಡ್ಬೇಕಾಯ್ತು, ಮನೆ ಕಟ್ಸ್ಕೊಡುವಂತ ಕೆಲಸ ಮಾಡ್ಬೇಕಾಯ್ತು. ಕಳೆದ ಒಂದು ವರ್ಷ ಹಿಂದೆ ಅದು ನಾವು ಮಾತು ಕೊಟ್ಟಿದ್ವಿ. ಹೊಸೋಳಲ್ಲಿ 6 ಎಕರೆ ಇದರಲ್ಲಿ ನಾವು ನಿವೇಶನ ಕೊಟ್ಟು ಮನೆ ಕಟ್ಸ್ಕೊಡ್ತೀವಿ ಅಂತೇಳಿ. ನನಗೆ ಪೌರ ಕಾರ್ಮಿಕರು, ನಾನು 8ನೇ ವಾರ್ಡ್ ಸದಸ್ಯನಾಗಬೇಕಾದ್ರೆ ಅವ್ರ ಆಶೀರ್ವಾದ ನಾನು ಮರೆಯಕ್ಕಾಗಲ್ಲ. ನಾನು ಅವ್ರ ಮನಸ್ಸಿನಲ್ಲಿ ಯಾವಾಗ್ಲೂ ಇರ್ತೀನಿ, ಅವ್ರ ಕೆಲಸ ಯಾವಾಗ್ಲೂ ನಾನು ಮಾಡ್ತೀನಿ. ನಾನು ಒಬ್ಬ ಸರ್ಕಾರಿ ನೌಕರನ ಮಗ, ನಾನು ಕೂಡ ಅವ್ರ ಕಷ್ಟದಲ್ಲಿ ಭಾಗಿಯಾಗ್ತೀನಿ. ಇವತ್ತು ಇಡೀ ದೇಶದಲ್ಲಿ ಆದ್ರೂ ಕರ್ನಾಟಕ ಸರ್ಕಾರ ಪೌರ ಕಾರ್ಮಿಕರು ದಿನಾಚರಣೆ ರಜಾ ಘೋಷಣೆ ಮಾಡಬೇಕು ಅಂತ ತಮ್ಮ ಮುಖೇನ ಅಧ್ಯಕ್ಷರು ರೆಗ್ಯುಲೇಷನ್ ಮಾಡಿ ಸರ್ಕಾರ ಗೊತ್ತಾಗ್ಬೇಕು ಅಂತ ಹೇಳಿ ನಾನು ಮನವಿ ಮಾಡ್ತೀನಿ. ಆಗಿದೆಯಾ? ರಜಾ ಘೋಷಣೆ ಆಗಿದೆಯಾ? Thank you.